ಅಣ್ಣ ಸೂಪರ್.
ಇವತ್ತು Singena Agrahara ಕುರ್ಜು ಯಶಸ್ವಿಯಾಗಿ ಗ್ರಾಮಕ್ಕ ಆಗಮಿಸೈತೆ. ಇವತ್ತೆಲ್ಲ ಗ್ರಾಮಕ್ಕ ಎಲ್ಲ ಕುರ್ಜುಗಳು ಹೋಗ್ತೈತೆ. Singena Agrahara, ರಾಯಸಂದ್ರ, ದೊಡ್ಡಮಂಗ್ಲ, ಆಮೇಲೆ ಲಕ್ಷ್ಮೀನಾರಾಯಣಪುರ 4 ಕುರ್ಜು ಹುಸ್ಕೂರ್ವರೆಗೂ ಬಂದಿತ್ತು. ಸೂಲ್ಕುಂಟೆ ಮತ್ತೆ ಕುರ್ಜಿ ನಾವು ಫಸ್ಟ್ ಆ ಕುರ್ಜುಗಳಿಗೆ ಕಟ್ತಾ ಇದ್ದಿದ್ದು, ಆ ಕಡೆ ನಾವು ಬರ್ತಾ ಇದ್ದಿದ್ದು. ಆ ಲೈನ್ ಬಂದ್ಬಿಟ್ಟು ನಾವು ಎತ್ತುಗಳು ಕಟ್ಟೋದು ಬಿಟ್ಬಿಟ್ರಿ, ಯಾಕಂದ್ರೆ ಮದ್ದೂರಮ್ಮನವ್ರಿಗೂ ಬರ್ಬೇಕು ಅಂತ. 2 ವರ್ಷದಿಂದ ನಾವು Singena Agrahara ಕುರ್ಜಿಗೆ ಎತ್ತುಗಳು ಕಟ್ಕೊಂಡ್ ಬರ್ತಾ ಇದ್ದೀರಿ. ನಾನು ಆವಾಗ್ಲೇನೆ ಇಲ್ಲಿ ನಿಮ್ಮ ಸ್ಟೇಜ್ ಮೇಲೇನೆ ಒಂದು ಮಾತು ಕೊಟ್ಟಿದ್ದೆ, 101 ಜೊತೆ ಎತ್ತು ನಾನು ತರಿಸ್ತೀನಿ ಅಂತ. ಅದು ಎಷ್ಟೇ ಖರ್ಚಾಗ್ಲಿ, ಯಾವುದೇ ಟ್ರ್ಯಾಕ್ಟರ್ ಇಲ್ದಿರ ಎತ್ತುಗಳು ನಾನು ತರಿಸ್ತೀನಿ. ನಾನೆಲ್ಲ ರೈತ ಬಾಂಧವ್ರಕ ಮತ್ತೆ ಈ ಭಕ್ತಾದಿಗಳು ಕೇಳೋದು ಒಂದೇ, ಭಕ್ತಿಯಿಂದ ಮಾಡ್ಬೇಕು. ಭಕ್ತಿಯಿಂದ ಮಾಡೋದು ಜಾತ್ರೆ, ದುಡ್ಡು ಮೇಲೆ ಆಂಬವತ್ ಮೇಲೆ ಮಾಡೋದಲ್ಲ. ಚಾಲೆಂಜ್ ಮಾಡಿ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಇವತ್ತು ಆ ಕಾಲದಿಂದ ಕಾನೂನು ಏನ್ ಬಂತು ಅದೇ ಮಾಡ್ಕೊಂಡು ಹೋಗ್ಬೇಕು, ಹೌದಾ ಇಲ್ಲಪ್ಪ? 12 ಗಂಟೆ ಮೇಲೇನೆ ಕುರ್ಜಿ ಎಲ್ಲಾ ಕುರ್ಜು ಕದಲ್ತಾ ಇದ್ದಿದ್ದು, ಹೌದಣ್ಣ? ಆ ಕಾರಣಕ್ಕ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ದನಗಳು ಕುರ್ಜುಗಳಕ ಈ ಪಕ್ಕ ಪಕ್ಕದ ಗ್ರಾಮದಾಗ ಇದ್ರು ಅವ್ರ ದನ ಕಟ್ಟಿದಿಲ್ಲ ಯಾವತ್ತೂ ಕುರ್ಜ್ಕ. ನಾನ್ ಬರ್ತಾ ಇದ್ದೀನಿ ಅನ್ನೋ ಕಾರಣಕ್ಕ ಕೆಲವರು ಅವ್ರವ್ರು ಇದುಗಳು ಏನಿತ್ತೋ ಆ ಭಗವಂತನ ಗೊತ್ತು. ಮದ್ದೂರಮ್ಮನ್ ಯಾವತ್ತೂ ನಮ್ ಬೆನ್ನಾಗಿರ್ತಾಳೆ ಅಂತ ನಾನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಮುನ್ಸಾರ ನಾನು ಮಾಡೋದು ಜಾತ್ರೆಗೆ ಬಂದ್ರೆ ಆ ಅಮ್ಮನ್ ಸೇವೆ ಅಂತ ನಾನು ಮಾಡೋದು. ಯಾರ ಮೇಲೆ ಖುಷಿ ಎಷ್ಟು ಬುದ್ಧಿ, ಅವ್ರು ಹಂಗೋಗ್ಲಿ ಇವ್ರು ಹಿಂಗೋಗ್ಲಿ ಅಂತ ನಾನು ಮಾಡಲ್ಲ. ಯಾವುದೇ ಕುರ್ಜಕ್ಕೋಗ್ಲಿ ಆ ಅಮ್ಮನ್ ಸೇವೆ ಅಂತ ಮಾಡೋದು. ಆ ಕಾರಣಕ್ಕ ಯಾರೇ ಮಾಡ್ಲಿ ದೇವ್ರ ಕಾರ್ಯ ಅಂತ ಮಾಡ್ರಿ. ಇಲ್ಲಿ ರಾಜಕೀಯ ಮಾಡೋದು, ಇಲ್ಲಿ ಕುತಂತ್ರಗಳು ಮಾಡಿದ್ರೆ ಆ ಅಮ್ಮನ ಹತ್ರ ನಡೆಯಲ್ಲ. ಆ ಕಾರಣಕ್ಕ ಯಾರೇ ಆಗ್ಲಿ ಮದ್ದೂರಮ್ಮನ್ ಸೇವೆ ಅಂತ ಕುರ್ಜುಗಳು ಹಲವಾರು ಊರು, ನಮ್ ತಾತನವ್ರ ಕಾಲದಲ್ಲಿ 105 ಕುರ್ಜು ಬರೋದಂತೆ. ಇದ್ ನೀವು ಕೇಳ್ಬೋದು, ಯಾರ ನಿಮ್ಮ ಹಳಬರನ್ ಕೇಳಿದ್ರೆ ಅಂತಾರೆ 105 ಕುರ್ಜು ಅಂದ್ರೆ ನೋಡಕ್ ಸಾಧ್ಯನಾ? ಅಷ್ಟ್ ಕುರ್ಜು ಬಂದವಾಗುನು ಅವರು ಹಿಂದೆ ಮುಂದೆ ಅನ್ಕೊಂಡು ಹೋಗೋರು ಅಲ್ವಾ? ಆ ಕಾರಣಕ್ಕ ಇದ್ರನ್ನ ಸೇವೆ ಅಂತ ಮಾಡ್ಬೇಕು. ಯಾರೋ ಒಬ್ಬನ ಮೇಲೆ ಯಾರೋ ಇದ್ರ ಮೇಲೆ ಏನೋ ಮಾಡಕ್ ಹೋಗಿ ಮಾಡೋದಲ್ಲ ಕುರ್ಜುಗಳು. ಆ ಕಾರಣಕ್ಕ ಇವತ್ತು ಸಿಂಗೇನಗರ ಗ್ರಾಮದವರು ಯುವಕರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಪ್ರತಿಯೊಬ್ರು ಸಹಕಾರ ಮಾಡಿ ಇವತ್ತು ನಮ್ ಅಷ್ಟೇ ಸಹಕಾರ ಮಾಡೋರು ಎತ್ತುಗಳವ್ರಕ. ಬರೋ ವರ್ಷ ಇವತ್ತು ಹಬ್ಬ ಬಿದ್ದೋಯ್ತು. ನಾನು ಅವತ್ತು ಹೇಳ್ದೆ, ಮದ್ದೂರಮ್ಮನ್ಗೆ ಒಂದ್ ಮರಿ ಹೊಡೆದು ಶನಿವಾರ ಕುರ್ಜುಗಳೋಗ್ ಬಂದ್ರೆ ಭಾನುವಾರ ನಾವಿಲ್ಲಿ ಒಂದ್ ಮರಿ ಹೊಡೆದು ನಮ್ಮ ಎತ್ತುಗಳವ್ರಿಗೆಲ್ಲಾನು ಊಟ ಹಾಕ್ಬೇಕಂತ ನಾನು ಹೇಳ್ದೆ ಅನಿಲ್ ಅಣ್ಣಕ. ಬರೋ ವರ್ಷ ಆ ಕಾರ್ಯ ನಡೀತೈತೆ, ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ರಿ. ಜೈ hallikar.